Hi hello, welcome back to our YouTube channel. ನಾನು ನಿಮ್ಮ ಚೈತ್ರ. ನಾನಿವತ್ತು ಮಾರ್ನಿಂಗಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಹೇಗಾಗತ್ತೆ, ಹೇಗೆಲ್ಲ ಇವತ್ತಿನ ದಿನ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ಶುಕ್ರವಾರದ ಲಾಗ್ ಆಗಿದೆ. ಸುಮ್ಮನೆ ಹಾಗೆ ಸಿಂಪಲಾಗಿ ನಾನು ದಿನ ಏನೇನ ಮಾಡ್ತೀನಿ ಅನ್ನೋದನ್ನ ಜಸ್ಟ್ ಒಂದು ದಿನದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನೋಡೋಣ ಹೇಗೆಲ್ಲ ಹೋಗುತ್ತೆ ಅಂತ. ಸೊ ನಾನು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಹೌಸ್ ವೈಫ್ ಆಗಲಿ ಯಾರೇ ಆಗಲಿ ಬೆಳಗಿನ ತಿಂಡಿಗೆ ಮೇಯ್ನು ಏನಾದ್ರು ತಿಂಡಿ ಮಾಡಲೇಬೇಕಾಗಿರುತ್ತೆ. ಸೊ ರಾತ್ರಿ ಪ್ರಿಪೇರ್ ಆಗಿದ್ದರೆ ಇಂಥದ್ದೇ ಮಾಡ್ತೀವಿ ಅಂತ ನಮ್ಮ ಮೈಂಡ್ ಸೆಟ್ ಆಗಿದ್ದರೆ ಬೆಳಗ್ಗೆ ಎದ್ದಿದ್ದ ಕೂಡಲೇ ಅದಕ್ಕೆ ಬೇಕಾಗಿರೋ ಅಂಥದ್ದನ್ನ ಪ್ರಿಪೇರ್ ಮಾಡಿಕೊಂಡು ಮಾಡಿಬಿಡ್ಬೋದು. ರಾತ್ರಿ ನಾವು ಕನ್ಫ್ಯೂಷನಲ್ಲಿದ್ದು ಯಾವುದಕ್ಕೂ ಸ್ಟಿಕ್ ಆನ್ ಆಗದಿರ ಎದ್ದುಬಿಟ್ರೆ ಬೆಳಗ್ಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ತುಂಬಾ ಗಡಿಬಿಡಿ ಆಗುತ್ತೆ, ಏನು ಮಾಡೋದು ಅನ್ನೋ ರೀತಿ ಆಗೋಗುತ್ತೆ. ನಾನು ಆಲ್ಮೋಸ್ಟ್ ರಾತ್ರಿಯೇ ಏನು ಮಾಡಬೇಕು ಅನ್ನೋದನ್ನ ಮೈಂಡ್ ಸೆಟ್ ಮಾಡ್ಕೊಂಬಿಡ್ತೀನಿ. ಹಾಗೆ ನನ್ನ ಮಗನ್ನ ಒಂದು ಸಲ ಕೇಳ್ತೀನಿ. ಅವನು ಎವ್ರಿ ಡೇ ನಾನು ಏನೇ ಬ್ರೇಕ್ಫಾಸ್ಟ್ ಮಾಡಬೇಕು ಅಂದ್ರೂ ಅವನ್ನ ಒಂದು ಟೈಮ್ ಕೇಳ್ತೀನಿ. ಏಕೆ ಅಂದರೆ ಅವನಿಗೆ ಲಂಚ್ ಬಾಕ್ಸ್ ತೊಗೊಂಡೋಗ್ಬೇಕಾಗಿರುತ್ತೆ. ಅವನು ಬೆಳಗ್ಗೆನೂ ತಿಂದು ಮತ್ತೆ ಲಂಚ್ ಬಾಕ್ಸ್ ತೊಗೊಂಡೋಗೋದ್ರಿಂದ ಅವನಿಗೇನು ಇಷ್ಟನೋ ಅದನ್ನು ಮಾಡಿಕೊಟ್ರೆ ಅವ್ನು ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ಅವನಿಗೆ ರಾತ್ರಿ ಫಸ್ಟು ಏನು ಮಾಡಬೇಕು ಅಂತ ಕೇಳ್ತೀನಿ. ಸೊ ಅವನೇನೇ ಹೇಳ್ತಾನೆ ಅದ್ರ ಪ್ರಕಾರ ಮಾಡ್ಬೋದು. ಹಾಗೆ ನನಗೂ ಕೂಡ ಅವ್ನು ಹೇಳಿದ್ರಲ್ಲಿ ಯಾವ್ದಾದ್ರು ಓಕೆ ಅನ್ಸಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಇನ್ನೊಂದು ದಿನ ಮಾಡ್ಕೊಡ್ತೀನಿ ಅಂತ ನನಗೇನು ಅನಿಸಿರುತ್ತೆ ಅದನ್ನು ಮಾಡ್ತೀನಿ ನಾನು. ಸೊ ಅವತ್ತಿನ ದಿನ ಅವನು ಟೊಮೆಟೊ ಚಿತ್ರಾನ್ನ ಕೇಳಿದ. ಸೊ ಅದಕ್ಕೋಸ್ಕರ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದ್ರದ್ದೆಲ್ಲ ಶಾರ್ಟ್ಸ್ ಕೂಡ ನಾನು ಹಾಕಿದ್ದೆ, ಜಸ್ಟ್ ಹಾಗೆ ಚಿಕ್ಕ ಚಿಕ್ಕದಾಗಿ. ಜೊತೆಗೆ ಈಗ ಲಾಗ್ನಲ್ಲೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ರಿಗೂ ಬೆಳಗ್ಗೆ ಮಕ್ಕಳು ಅಥವಾ ಹಸ್ಬೆಂಡ್ ಎಲ್ಲ ಕೆಲಸಕ್ಕೆ ಹೋಗೋ ತನಕ ಸಖತ್ತು ಗಡಿಬಿಡಿ ಇರುತ್ತೆ. ಆನಂತರ ಆರಾಮಾಗಿ ಬೇರೆ ಕೆಲಸಗಳನ್ನ ಮಾಡ್ಕೊತ ಹೋಗ್ಬೋದು. ಬಟ್ ಈ ಬೆಳಗಿನ ಅವರ್ಸ್ ಇದೆಯಲ್ಲ, ಅವರೆಲ್ಲ ಹೋಗೋ ತನಕನೂ ಅದು ಸಖತ್ತು ಗಡಿಬಿಡಿ ಗಡಿಬಿಡಿ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ರೀತಿ ಲಾಗ್ ಮಾಡಿಕೊಂಡು ಕ್ಯಾಮ್ರಾ ಆ್ಯಂಗಲ್ಗಳು ಸೆಟ್ ಮಾಡಿಕೊಂಡು ಮಾಡೋದಂತೂ ಇನ್ನೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ನಮಗೆ ಅರ್ಧ ಗಂಟೆಯಲ್ಲಿ ಆಗುವಂಥ ಕೆಲಸ ಇದು ಇನ್ನೊಂದು ಅರ್ಧ ಗಂಟೆ ಕಾಲು ಗಂಟೆ ಹೆಚ್ಚೇ ತಗೊಳುತ್ತೆ. ಏಕೆಂದರೆ ಅದನ್ನೆಲ್ಲ ಸೆಟ್ ಮಾಡ್ಕೊಂಡು ಮಾಡಬೇಕಲ್ವ, ಸೊ ಅದರಿಂದ ಅಷ್ಟೇ. ಸೊ ಇದೊಂದು ನಮ್ಮ ಪುಟ್ಟ ಎಫರ್ಟ್ಗೆ ನಿಮ್ಮ ಕಡೆಯಿಂದ ಒಂದು ಏನಂತಾರೆ ಲೈಕ್ ಆಗಿರ್ಬೋದು ಅಥವಾ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿರ್ಬೋದು. ಇದೆಲ್ಲ ನೀವು ಮಾಡಿದಾಗ ನಮಗೆ ಈ ರೀತಿ ಯಾರು ಲಾಗ್ಸ್ ಮಾಡ್ತೀವಿ, ನಾನೊಬ್ಬಳೇ ಅಂತ ಅಲ್ಲ, ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅವರೆಲ್ರಿಗೂ ನೀವು ಕೊಡೋ ಅಂಥ ಒಂದು ಲೈಕ್ಸ್ ಇರ್ಬೋದು ಅಥವಾ ಒಂದು ಸಬ್ಸ್ಕ್ರೈಬ್ ಇರ್ಬೋದು, ಅದು ಏನೋ ಒಂಥರ ಇನ್ನೂ ಎನರ್ಜಿ ಕೊಡುತ್ತೆ. ಸೊ ನೀವು ಲೈಕ್ ಕೊಡುವಾಗ ಅಥವಾ ವ್ಯೂಸ್ ಇನ್ನೂ ಜಾಸ್ತಿ ಬಂದಾಗ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡುವಾಗ ತುಂಬಾ ಖುಷಿಯಿಂದ ಎನರ್ಜಿಯಿಂದ ಮಾಡ್ತೀವಿ. ಯಾವುದೇ ರೀತಿ ಬೇಜಾರಿರೋದಿಲ್ಲ. ಲೈಕ್ಸ್ ಬರ್ತಾ ಇದೆ, ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ ಅನ್ನೋ ಖುಷಿಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡ್ತೀವಿ. ನಮ್ಗೆ ಯಾವುದೇ ರೀತಿ ಏನಂತಾರೆ, ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಮಾಡ್ತೀವಿ. ಸೊ ನಾನೊಬ್ಬಳೇ ಅಲ್ಲ, ಎಲ್ಲ ಯೂಟ್ಯೂಬರ್ಸ್ಗೂ ನಾನು ಅದನ್ನೇ ಕೇಳ್ಕೊತಾ ಇರೋದು. ಯಾರೆಲ್ಲ ಬೇರೆ ಬೇರೆ ಯೂಟ್ಯೂಬ್ನ ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಯೂಟ್ಯೂಬರ್ಸು ತುಂಬಾ ಕಷ್ಟಪಟ್ಟೆ ಯೂಟ್ಯೂಬ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಹೇಳಿದೆ. ಸೊ ಹಾಗೆಯೇ ನನಗೂ ಕೂಡ ಯಾರೆಲ್ಲ ಯೂಟ್ಯೂಬ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ತುಂಬಾ ಖುಷಿಯಾಗತ್ತೆ ಮತ್ತು ಇನ್ನೂ ಎನರ್ಜಿ ಸಿಗುತ್ತೆ ಅಂತ ಕೇಳ್ಕೊತೀನಿ. ಹಾಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಸ್ನ್ಯಾಕ್ಸ್ಗೂ ಕೂಡ ರೆಡಿ ಮಾಡಲೇಬೇಕು. ನನ್ನ ಮಗನಿಗೆ ಎವ್ರಿ ಡೇ ಸ್ನ್ಯಾಕ್ಸ್ ಕಳಿಸ್ಬೇಕು. ಸೊ ಎವ್ರಿ ಡೇನೂ ಕೂಡ ಹೆಲ್ದಿ ಫುಡ್ ಕಳಿಸ್ಬೇಕಾಗತ್ತೆ. ವೀಕ್ಲಿ ಒನ್ಸ್ ಮಾತ್ರನೇ ಜಂಕ್ ಫುಡ್ಗೆ ಅವರು ಅಲ್ಲಿ ಆಪ್ಷನ್ಸ್ ಇದೆ. ಸೊ ಅದು ಬಿಟ್ಟು ಬೇರೆ ದಿನ ಹಾಕಿದ್ರೆ ಅಲೋ ಮಾಡೋದಿಲ್ಲ. ಸೊ ಯಾವ್ದಾದ್ರು ಒಂದು ಫ್ರೂಟ್ಸು, ವೆಜಿಟೇಬಲ್ಸು, ಡ್ರೈ ಫ್ರೂಟ್ಸು ಈ ರೀತಿದು ಏನಾದ್ರು ಒಂದು ಅವನಿಗೆ ಸ್ನ್ಯಾಕ್ಸಲ್ಲಿ ಇದ್ದೇ ಇರುತ್ತೆ. ಸೊ ಅದರಿಂದ ಅವರು ಮ್ಯಾಮ್ಗೆ ಹೆದ್ರುಕೊಂಡಾದ್ರೂ ಹೆಲ್ದಿ ಫುಡ್ನ ತಿಂತಾರೆ. ಸೊ ಅದೊಂದು ಖುಷಿ ಅಷ್ಟೇ. ಹೀಗೆ ಅವನಿಗೆಲ್ಲ ಪ್ರಿಪೇರ್ ಮಾಡಿ ಕಳಿಸೋ ಅಷ್ಟರಲ್ಲಿ ನನಗೆ ಆಮೇಲಿಂದ ಆರಾಮಾಗಿ ನನ್ನ ಕೆಲಸ ಏನಿದೆ, ಮನೆ ಕೆಲಸ ಏನಿದೆ ಅದನ್ನು ಮಾಡ್ಕೋಬೋದು. ನಮ್ಮ ಅತ್ತೆ ಮಾವ ನಮ್ಗಳ ಕೆಲಸ, ನಾವು ಮೂರು ಜನ ಏನು ಉಳ್ಕೊತೀವಿ, ನಾವು ಆರಾಮಾಗಿ ಮಾಡ್ಕೊತ ಹೋಗ್ತೀವಿ. ಫಸ್ಟು ಅವ್ರ ಅಪ್ಪ ಮಗನ ಕಳಿಸ್ಬಿಟ್ರೆ ನಮಗೆ ಉಳ್ದಿದ್ದ ಕೆಲಸಗಳು ಫುಲ್ ಆರಾಮಾಗಿರುತ್ತೆ. ಸೊ ಎಲ್ಲರ ಮನೇಲೂ ಇದೆ ಅಲ್ವಾ, ಬೆಳಗಿನ ತಿಂಡಿ ಕಳಿಸೋದು, ಮಕ್ಕಳು ಕಳಿಸೋದು, ಗಂಡನ ಕಳಿಸೋದು ಇದೇ ಆಗಿಬಿಡುತ್ತೆ. ಹಾಗೆ ನಮ್ಮ ಚಿದು ಈಗ ದೊಡ್ಡವನಾಗಿರೋದ್ರಿಂದ ಅವನ ಕೆಲಸ ಅವನೇ ಮಾಡ್ಕೋತಾನೆ, ಅವನೇ ಸ್ನಾನ ಕೂಡ ಮಾಡ್ಕೊಬರ್ತಾನೆ. ನಾನು ಶನಿವಾರ ಭಾನುವಾರ ಅವನಿಗೆ ರಜೆ ಇರುತ್ತೆ, ಅವತ್ತೊಂದು ದಿನ ಮಾತ್ರ ನಾನು ಅವನಿಗೆ ಸ್ನಾನ ಮಾಡಿಸೋದಿರ್ಬೋದು, ಅದೆಲ್ಲ ನಾನು ಮಾಡ್ಕೋತೀನಿ. ಇನ್ನು ಬಾಕಿ ದಿನ ಸ್ಕೂಲ್ಗೆ ಹೋಗೋ ದಿನ ಅವನೇ ಮಾಡ್ತಾನೆ. ಈ ರೀತಿ ಅವ್ರ ಅಪ್ಪಂದು ಕೂಡ ರೆಡಿಯಾಗಿದ್ದರೆ ಅವನಿಗೆ ಸ್ವಲ್ಪ ರೆಡಿ ಆಗೋದಕ್ಕೆ ಹೆಲ್ಪ್ ಕೂಡ ಮಾಡ್ತಾರೆ. ಅವನಿಗೆ ಖುಷಿ, ಅವರಪ್ಪ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಅವನಿಗೆ ತುಂಬಾ ಖುಷಿ. ಸೊ ಸಿಕ್ಕಿದಾಗ ಖಂಡಿತವಾಗ್ಲೂ ಅವರಪ್ಪ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅವ್ರಿಗೂ ಕೂಡ ಕೆಲಸದ ಗಡಿ ಬಿಡಿ ಇದ್ದರೆ ಅವತ್ತೊಂದು ದಿನ ಏನೂ ಮಾಡೋದಕ್ಕಾಗೋದಿಲ್ಲ. ಇಲ್ಲ ಅಂದರೆ ಅವನ ಜೊತೆ ಅವ್ರಿಗೂ ತುಂಬ ಇಷ್ಟ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಅವನಿಗೂ ಅವ್ರ ಡ್ಯಾಡಿ ಈ ರೀತಿ ರೆಡಿ ಮಾಡಿ ಕಳಿಸೋದು ಅಥವಾ ಕೆಲವೊಂದು ದಿನ ಅವ್ರ ಸ್ಕೂಲಿಗೆ ಬಿಡೋದು, ಇದೆಲ್ಲ ತುಂಬಾ ಖುಷಿಯಾಗುತ್ತೆ ಅವನಿಗೆ. ಸೊ ಅದು ಎವ್ರಿ ಡೇ ಮಾಡೋದಕ್ಕಾಗೋದಿಲ್ಲ, ಬಟ್ ಟೈಮ್ ಸಿಕ್ಕಿದಾಗಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ನೋಡಿ ಅವನು ಎಷ್ಟು ಖುಷಿ ಪಡ್ತಾ ಇದ್ದಾನೆ ಅವ್ರ ಅಪ್ಪನ ರೇಗಿಸ್ಕೊಂಡು. ಸೊ ರೆಡಿ ಆಗ್ತಾ ಇದ್ದಾನೆ.
ಓಂ ಶ್ರೀ ಕಾಲಭೈರೇಶ್ವರಾಯ ನಮಃ. ಗುರುವೇ ಲೋಕನಂ ವಿಶಿಷ್ಟ ಬರೋಗ್ನಂ ಶ್ರೀ ದಕ್ಷಿಣಮೂರ್ತಿ ನಮೋ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯ ನಮಃ. ಓಂ ದುರ್ಗಾಯ ನಮಃ. ಓಂ ದುರ್ಗಾಯ ನಮಃ. ಓಂ ದುರ್ಗಾಯ ನಮಃ. ಓಂ ಶಂ ಶನೇಶ್ವರಾಯ ನಮಃ. ಓಂ ಶ್ರೀಂ ಐಂ ಸೋಹು. ಓಂ ಶ್ರೀ ಐಂ ಸೋಹು. ಓಂ ಶ್ರೀಂ ಐಂ ಸೋಹು.
ನೀವು ಆಚೆ ಲೈಟ್ ಹಾಕಿದ್ದಿಲ್ಲ.
ಸೊ ಅವನು ಕೂಡ ಫುಲ್ ರೆಡಿಯಾಗಿ ಸ್ಕೂಲ್ಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗಿ ಹೋಗ್ತಾರಲ್ವ. ನಾವು ನಿನ್ನೆ ಮೊನ್ನೆ ಇನ್ನು ಅವರಿಗೆ ರೆಡಿ ಮಾಡಿ ಕೈ ಹಿಡ್ಕೊಂಡು ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡುವಾಗ ಕಳಿಸ್ತಾ ಇದ್ದಿದ್ದು ನೆನಪು. ಈಗಾಗಲೇ ಅವರೇ ರೆಡಿಯಾಗಿ ಅವರೇ ಹೋಗ್ತಾರೆ. ನೋಡ್ತಾ ಇದ್ದರೆ ದಿನಗಳು ಎಷ್ಟು ಬೇಗ ಕಳೆದೋಗ್ಬಿಡುತ್ತೆ, ಮಕ್ಕಳು ಎಷ್ಟು ಬೇಗ ಬೆಳೆದು ಬಿಟ್ರು ಅನಿಸುತ್ತೆ. ಹಾಗೆ ನಾನು ಹಿಂದ್ಲ ದಿನ ನೈಟೇನೆ ಮೆಹಂದಿ ಕಲಸಿ ಇಟ್ಟಿದ್ದೆ. ಸೊ ಅದನ್ನು ಇವಾಗ ಅವ್ರನ್ನೆಲ್ಲ ಕಳಿಸಿದ ಮೇಲೆ ನಾನು ಹಚ್ಕೊತಾ ಇದ್ದೀನಿ. ಅವರೆಲ್ಲ ಹೋದ ನಂತರ ನಾನು ಮೆಹಂದಿ ಸ್ವಲ್ಪ ಹಚ್ಕೊಂಡು ಆಮೇಲಿಂದ ಬೇರೆ ಕೆಲಸನ ಮಾಡ್ಕೊಳ್ಳೋಣ, ಅಲ್ಲಿ ತನಕ ಅದಕ್ಕೂ ಕೂಡ ಡ್ರೈ ಆಗೋದಕ್ಕೆ ಟೈಮ್ ಸಿಗುತ್ತೆ ಅಂತ ಹೇಳಿ ನಾನು ಹಾಕ್ಕೊತಾ ಇದ್ದೀನಿ. ತುಂಬಾ ಗ್ರೇ ಹೇರ್ಸ್ ಆಗೋಗಿತ್ತು. ನಾನು ಮಂತ್ಲಿ ಟ್ವೈಸ್ ಮೆಹಂದಿ ಪ್ರಿಫರ್ ಮಾಡ್ತೀನಿ. ಈ ಬಾರಿ ನಾನು ಮೆಹಂದಿ ನಾನು ನೂಪುರ್ henna ಮೆಹಂದಿ ಪೌಡರ್ ಹಾಕುವಂಥದ್ದು. ಅದರ ಜೊತೆಗೆ ನಾವು ಧರ್ಮಸ್ಥಳಕ್ಕೆ ಹೋದಾಗ ನಿಮಗೆ ಒಂದು ಶಾಪ್ ತೋರಿಸಿದ್ದೆ ಅಲ್ವಾ, ಕೊಕೊನೆಟ್ ಮಿಲ್ದು, ಅಲ್ಲಿ ನಾನು ತಂದಿದ್ದಂಥ ಆಯುರ್ವೇದಿಕ್ದು ದಾಸವಾಳದ ಹೂ ಪೌಡರು, ರೆಡ್ ದಾಸವಾಳ ಹೂ ಪೌಡರ್ದು ಪ್ಯಾಕ್ ತಂದಿದ್ದೆ. ಸೊ ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ನೂಪುರ್ ಮೆಹಂದಿ ಪೌಡರ್ ಮತ್ತು ದಾಸವಾಳ ಪೌಡರ್ ಹಾಗೆ ಮೊಸರು ಇಷ್ಟನ್ನು ಹಾಕಿ ರಾತ್ರಿಯೇ ಕಲಸಿ ಇಟ್ಟುಬಿಡ್ತೀನಿ. ಆಮೇಲೆ ಬೆಳಗ್ಗೆಗೆದ್ದು ಈ ರೀತಿ ಎಲ್ಲ ಕಡೆಗೂ ಕ್ಲೀನಾಗಿ ಅಪ್ಲೈ ಮಾಡ್ಕೊತೀನಿ. ಅಪ್ಲೈ ಮಾಡ್ಕೊಂಡು ಒಂದು 1 ಅವರ್ ಅಥವಾ 2 ಅವರ್ಸ್ ಆದ್ರೂ ನಾನು ಬಿಡ್ತೀನಿ. ನಿಮಗೆ ತುಂಬ ಕೋಲ್ಡ್ ಆಗುತ್ತೆ ಅನ್ನೋರಿದ್ದರೆ 1 ಅವರ್ ಬಿಟ್ಟರೆ ಸಾಕು. ನಾನು ಒಂದು 2 ಅವರ್ಸ್ ಬಿಡ್ತೀನಿ. ನನ್ನ ಕೆಲಸ ಎಲ್ಲ ಆಗೋ ಅಷ್ಟರಲ್ಲಿ ಆ ಟೈಮ್ ಆಗುತ್ತೆ. ಸೊ ಆಮೇಲಿಂದ ಹೋಗಿ ನಾನು ಸ್ನಾನ ಮಾಡ್ಕೋತೀನಿ. ಈ ರೀತಿ ಎಲ್ಲ ಕಡೆಗೂ ಕ್ಲೀನಾಗಿ ಈವನ್ನಾಗಿ ಹಚ್ತಾ ಬರಬೇಕು. ನಿಮ್ಗಾಗಲ್ಲ ಅಂದರೆ ಬೇರೆ ಯಾರ್ದಾದ್ರು ಮನೇಲಿ ಹೆಲ್ಪ್ ತಗೊಂಡು ಕೂಡ ಹಚ್ಕೋಬೋದು. ನಾವು ಮನೆ ಕೆಲಸ ಅಂತಲೇ ಇರ್ತೀವಲ್ವ, ಸೊ ಬೇರೆ ನಮಗೆ ಟೈಮ್ ಸಿಗುತ್ತೆ, ಬಟ್ ನಾವು ಅದನ್ನು ರೆಸ್ಟ್ ಮಾಡೋದಕ್ಕೆ ಯೂಸ್ ಮಾಡ್ಕೊಂಬಿಡ್ತೀವಿ. ಅಂಥ ಟೈಮಲ್ಲಿ ಈ ರೀತಿ ನಮ್ಮ haircare ಇರ್ಬೋದು, ನಮ್ಮ ಫೇಸಿಗೆ ಏನಾದ್ರು ಕೇರ್ ಇರ್ಬೋದು, ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ selfcare ಕೂಡ ನಾವು ಮಾಡ್ಕೊಂಡಂಗೆ ಆಗುತ್ತೆ. ನಮ್ಮ selfcare ತುಂಬಾ ಇಂಪಾರ್ಟೆಂಟ್. ನಾವು ಮನೆಯವ್ರನ್ನ ಕೇರ್ ಮಾಡೋದ್ರ ಜೊತೆಗೆ ನಮ್ಮ ಕೇರ್ ಕೂಡ ನಾವು ಮಾಡ್ಕೊಬೇಕಾಗತ್ತೆ. ಏನಿಲ್ಲ, ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗ್ದೋಗುತ್ತೆ, ಒಂದು 12 ಅಷ್ಟರಲ್ಲಂತೂ ಖಂಡಿತವಾಗ್ಲೂ ಮುಗ್ದೋಗುತ್ತೆ. ಆ ನಂತರ ಆರಾಮಾಗಿ ಫ್ರೀಯಾಗಿ ಇರ್ತೀವಿ. ಆ ಟೈಮ್ಸ್ನೆಲ್ಲ ನಾವು ಮೊಬೈಲ್ ನೋಡೋದು, TV ನೋಡೋದು, ಅಥವಾ ಬೆಳಗ್ಗೆಯಿಂದ ಮಾಡಿದ್ದೀವಿ ಅಂತ ರೆಸ್ಟ್ ಮಾಡೋದು, ಟೈಮ್ನ ವೇಸ್ಟ್ ಮಾಡ್ಕೋತೀವಿ. ಅಂಥ ಟೈಮಲ್ಲಿ ಸ್ವಲ್ಪ ಫೇಸ್ ಕಡೆ ಗಮನ ಕೊಡೋದು ಅಥವಾ haircare ಮಾಡೋದು, ಸ್ವಲ್ಪ ನಮಗೆ ಅಂತ ಆ ಟೈಮ್ ಸಿಕ್ಕೇ ಸಿಗುತ್ತೆ. ಯಾರಿಗೂ ಟೈಮೇ ಸಿಗದೇ ಇರೋ ಅಷ್ಟು ಕೆಲಸ ಅಂತೂ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ಅಂಥ ಟೈಮ್ನ ನಮಗೆ ಅಂತ ಇಟ್ಕೊಂಡು ಆ ಟೈಮ್ನಲ್ಲಿ ನಾವು ನಮ್ಮ ಕೇರ್ನ ಕೂಡ ಮಾಡ್ಕೋಬೋದು.
ಇದನ್ನು ಹೇಳಬೇಕು ಅನ್ನಿಸ್ತು, ಸೊ ಹೇಳಿದೆ ಅಷ್ಟೇ. ತುಂಬ ಸರಿ ಅಂದ್ಕೊತೀವಿ ನಮಗೆ ಟೈಮೇ ಸಿಗಲ್ಲ ಅಂತ, ಬಟ್ ಟೈಮ್ ಸಿಗುತ್ತೆ. ನಾವು ಅದನ್ನು ಬೇರೆ ರೀತೀಲಿ ಯೂಸ್ ಮಾಡ್ಕೊಂಡ್ಬಿಡ್ತೀವಿ. ಮೊಬೈಲ್ ನೋಡ್ತಾನೋ ಇನ್ನೇನೋ ಮಾಡ್ತಾನೋ ಕಳೆದೋಗುತ್ತೆ. ಅಂಥ ಟೈಮ್ನ ನಮಗೆ ಅಂತ ಉಳಿಸ್ಕೊಂಡು ನಮಗೆ ಅಂತ ಈ ರೀತಿ ಕೇರ್ಗಳನ್ನ ಮಾಡ್ಕೊಳೋದ್ರಿಂದ ನಮಗೂ ಕೇರ್ ಮಾಡ್ಕೊಂಡಂಗಾಗತ್ತೆ, ನಾವು ಕೂಡ ಚೆನ್ನಾಗಿದ್ದಂಗೆ ಆಗುತ್ತೆ. ಸೊ ಈ ರೀತಿ ನಾನು ಕ್ಲೀನಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ ಈಗ ಅದನ್ನು ಡ್ರೈ ಆಗೋದಕ್ಕೆ ಬಿಡ್ತೀನಿ. ಹೀಗೆ ವಾರದಲ್ಲಿ ಒಂದು ಸಲನಾದ್ರೂ haircare ಮಾಡೋದ್ರಿಂದ ಕೂದಲು ತುಂಬ ಚೆನ್ನಾಗಿರುತ್ತೆ, ಅಥವಾ ಉದುರೋ ಅಂಥ ಚಾನ್ಸಸ್ ಇರಲ್ಲ, ಡ್ಯಾಂಡ್ರಫ್ ಆಗೋದಿರಲ್ಲ. ಇದು ಮೆಹಂದಿ ಹಾಕೋದ್ರಿಂದ ಮೊಸರೆಲ್ಲ ಹಾಕಿರ್ತೀನಲ್ವ, ಸೊ ಅದರಿಂದ ಯಾವುದೇ ರೀತಿ ಡ್ಯಾಂಡ್ರಫ್ ಇದ್ದರೂ ಕೂಡ ಹೋಗುತ್ತೆ. ಈ ಬಾರಿ ನಾನು ಫಸ್ಟ್ ಟೈಮ್ ದಾಸವಾಳದ ಪೌಡರ್ ಹಾಕಿರೋದು ಚೆನ್ನಾಗಿ ಅನ್ನಿಸ್ತು. ಮತ್ತು ಇದು ಕೆಂಪು ದಾಸವಾಳ ಆಗಿರೋದ್ರಿಂದ ಸ್ವಲ್ಪ ಕಲರ್ ಕೂಡ ಜಾಸ್ತಿನೇ ಬಂದಿದೆ ಅಂತ ಹೇಳ್ಬೋದು. ನಾನು ತೋರಿಸ್ತೀನಿ ಹಾಗೇನೆ ನೆಕ್ಸ್ಟು. ನಾನು ಒಂದು 2 ಅವರ್ಸ್ ಆದ್ರೂ ಇದನ್ನು ಬಿಡ್ತೀನಿ, ಆಗಲೇ ಹೇಳ್ದಾಗೆ. ಆಲ್ರೆಡಿ ಕೈ ಕೂಡ ರೆಡ್ ಆಗೋಗಿತ್ತು. ನಾನು ಜಸ್ಟ್ ಹಚ್ಕೊಳ್ಳೋ ಅಷ್ಟರಲ್ಲಿ ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊತೀನಿ. ನನ್ನ ಕೈ ಕೂಡ ತುಂಬಾ ರೆಡ್ ಆಗಿತ್ತು, ಬಟ್ it's okay. ಅದು ನಾವು ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಅದು ಹೊರಟೋಗ್ಬಿಡುತ್ತೆ, ಅದೇನು ಅಷ್ಟು ಸಮಸ್ಯೆ ಏನಲ್ಲ. ಸೊ ಈ ರೀತಿ ನಾನು ಹಚ್ಕೊಂಡು ನನ್ನ ಮನೆ ಕೆಲಸ ಏನಿದೆ ಅದನ್ನು ನಾನು ಮಾಡ್ಕೊತಾ ಹೋಗ್ತೀನಿ. ಅಷ್ಟರಲ್ಲಿ ನನಗೆ ಸ್ನಾನದ ಟೈಮ್ ಕೂಡ ಕರೆಕ್ಟಾಗಿ ಆಗುತ್ತೆ. ಇವಾಗ ನನ್ನ ಹೇರ್ ವಾಶ್ ಕೂಡ ಆಗಿದೆ, ಹಾಗೆ ಕೆಲಸ ಕೂಡ ಮುಗಿದು ಇದು ಮಧ್ಯಾಹ್ನ ಆಗ್ತಾ ಬಂತು. ಇವಾಗ ನೋಡ್ಬೋದು ನೀವು ಕಲರೆಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನನಗೆ ಮೊದಲು ಬರೀ ಮೆಹಂದಿ ಪೌಡ್ರು ಹಾಕೋದಕ್ಕಿಂತನೂ ದಾಸವಾಳದ ಪೌಡ್ರು ಹಾಕಿದ್ಮೇಲೆ ಇನ್ನೂ ಜಾಸ್ತಿನೇ ಕಲರ್ ಆಗಿದೆ ಅಂತ ಹೇಳ್ಬೋದು. ಮೆಹಂದಿ ಪೌಡ್ರನ್ನ ಹಾಕೋದ್ರಿಂದ ಡ್ಯಾಂಡ್ರಫು ಅಥವಾ ಕೂದಲು ತುಂಬ ರಫ್ ಇದೆ ಅಂದರೆ ಅದೆಲ್ಲ ಕೂಡ ಸರಿಯಾಗುತ್ತೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ ಹಾಗೂ ಕೂದಲು ಸಾಫ್ಟ್ನೆಸ್ ಬರುತ್ತೆ. ಆಗಲೇ ಮೊಸರು ಕೂಡ ಹಾಕಿರ್ತೀವಲ್ಲ, ಅದರಿಂದ ಡ್ಯಾಂಡ್ರಫ್ ಅವಾಯ್ಡ್ ಆಗುತ್ತೆ. ಸೊ ಮೆಹಂದಿ ಹಾಕಿದ ಮೇಲೆ ತುಂಬಾ ಬಿಸಿ ನೀರನ್ನ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಬಾರ್ದು. ಮೆಹಂದಿನೇ ಅಂತ ಅಲ್ಲ, ಯಾವಾಗ ತಲೆಗೆ ಸ್ನಾನ ಮಾಡಿದ್ರೂ ಕೂಡ ತುಂಬ ಬಿಸಿ ಬಿಸಿ ನೀರನ್ನ ಹಾಕಬಾರ್ದು. ಹಾಗೆ ಮೆಹಂದಿ ಹಾಕಿದಾಗ ಶಾಂಪು ಹಾಕಿ ಕೂದಲು ವಾಶ್ ಮಾಡಬಾರ್ದು. ಜಸ್ಟ್ ಹಾಗೆ ಪ್ಲೈನ್ ವಾಟರಲ್ಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಫೇಸ್ಗೆ ಆಗಲಿ ತಲೆಗೆ ಆಗಲಿ ತುಂಬ ಬಿಸಿ ಬಿಸಿ ನೀರನ್ನ ಹಾಕಬಾರ್ದು. ಅದು ಹಾಕೋದ್ರಿಂದನೇ ಕೂದಲು ಡ್ಯಾಮೇಜ್ ಆಗುತ್ತೆ ಮತ್ತು ಫೇಸಸ್ಸಲ್ಲೂ ಕೂಡ ಪ್ರಾಬ್ಲಮ್ಸ್ ಬರುತ್ತೆ. ತುಂಬ ಬಿಸಿ ಬಿಸಿ ನೀರನ್ನ ಹಾಕಬಾರ್ದು. ನಾನು ನಿಮಗೆ ಬೆಳಕಲ್ಲಿ ತೋರಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವು ಇವಾಗ ಕಲರ್ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ತುಂಬಾ ಚೆನ್ನಾಗಿ ಕಲರ್ ಬಂದಿತ್ತು. ಸೊ ನಾನು ತಲೆ ಕೂಡ ಲೇಟಾಗಿ ಸ್ನಾನ ಮಾಡಿದ್ರಿಂದ ತುಂಬಾ ನಿದ್ದೆ ಬರ್ತಿತ್ತು. ಮಧ್ಯಾಹ್ನ ಸ್ವಲ್ಪ ಒಂದು ಚಿಕ್ಕದಾಗಿ ನಿದ್ದೆ ಕೂಡ ಮಾಡಿದೆ. ಈಗ ಸಂಜೆ ಎದ್ದು ಹೊಸ್ಲೆಲ್ಲ ತೊಳ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾವು ಯೂಶ್ವಲಾಗಿ ಸಂಜೆನೇ ಹೊಸ್ಲು ತೊಳೆಯುವಂಥದ್ದು. ಸಂಜೆ ತೊಳೆಯೋದ್ರಿಂದ ಸಂಜೆ ಪೂಜೆ ಕೂಡ ಆಗ್ತಾ ಇರುತ್ತಲ್ವ, ಅದರಿಂದ ಸಂಜೆ ಹೊಸ್ಲೆಲ್ಲ ತೊಳೆದು ರಂಗೋಲಿ ಬಿಡ್ತೀನಿ. ಸೊ ನಾನು ಲಾಸ್ಟ್ ಒಂದು ಸಾರಿ ಹೇಳಿದ್ದೆ ಲಾಸ್ಟ್ ವ್ಲಾಗ್ನಲ್ಲಿ, ನನಗೆ ನೆನಪಿಲ್ಲ ಯಾವುದ್ರಲ್ಲಿ ಹೇಳಿದ್ದೆ ಅಂತ. ಹೊಸ್ಲುಗೆ ಪರ್ಕೆಯಿಂದ ಗುಡಿಸ್ಬಾರ್ದು, ಈ ರೀತಿ ಯಾವುದೋ ಒಂದು ಬ್ರಷ್ಷು ಅಥವಾ ಬಟ್ಟೆಯಿಂದ ಗುಡಿಸ್ಬೇಕು. ಹೊಸ್ಲು ಲಕ್ಷ್ಮೀ ಸ್ವರೂಪ, ಲಕ್ಷ್ಮೀ ಇರ್ತಾರೆ ಅದರಲ್ಲಿ. ಸೊ ಅದಕ್ಕೋಸ್ಕರ ಬರ್ಲನ್ನ ಹೊಸ್ಲಿಗೆ ತೂಗಿಸ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಈ ರೀತಿ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಬ್ರಷಲ್ಲಿ ರಂಗೋಲಿ ಎಲ್ಲ ಗುಡಿಸ್ಕೊತೀನಿ. ಈಗ ಹೊಸ್ಲೆಲ್ಲ ತೊಳೆದು ರಂಗೋಲಿ ಕೂಡ ಬಿಡ್ತಾ ಇದ್ದೀನಿ. ಸೊ ನಾನು ತುಂಬ ಎಕ್ಸ್ಪರ್ಟ್ ಏನಿಲ್ಲ ರಂಗೋಲೀಲಿ, ನಾನು ಮದುವೆ ಆದ ನಂತರನೇ ಕಲ್ತಿರೋ ಅಂಥದ್ದು. ಪರವಾಗಿಲ್ಲ, ಇವಾಗ ಮ್ಯಾನೇಜಬಲ್ ಆಗಿ ಬಿಡ್ತೀನಿ. ನನಗೆ ರಂಗೋಲಿ ಬರಲ್ಲ ಅನ್ನೋ ಥರ ಏನಿಲ್ಲ, ಇವಾಗ ಬಿಡ್ತೀನಿ. ಬಟ್ ತುಂಬ ಹೊಸ ಹೊಸದಾಗ್ಬಿಟ್ರೆ ಬಿಡೋದಕ್ಕೆ ಬರೋದಿಲ್ಲ. ಹಾಗೆ ಎಳೆ ರಂಗೋಲಿ ಎಲ್ಲ ನನಗೆ ಅಷ್ಟು ಚೆಂದ ಬಿಡೋಕ್ಕೆ ಬರೋದಿಲ್ಲ. ಚುಕ್ಕಿ ರಂಗೋಲಿ ಆದರೆ ಚುಕ್ಕಿ ಸೇರಿಸ್ಕೊಂಡು ಹೇಗೋ ಬರೆದು ಬಿಡ್ತೀನಿ. ಬಟ್ ಎಳೆದಂತೂ ನನಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಈ ರೀತಿ ಒಂದು ಪುಟ್ಟದಾಗಿ ಮನೆ ಬಾಗಿಲಿಗೆ ಹೊಸ್ಲಿಗೆ ರಂಗೋಲಿ ಇಡೋಷ್ಟಾದ್ರೂ ಮ್ಯಾನೇಜಬಲ್ ಆಗಿದೆ ಇವಾಗ ಅಂತಲೇ ಹೇಳ್ಬೋದು. ಸೊ ಮೊದಲು ನಾನು ಕೆಳಗಡೆ ರಂಗೋಲಿ ಬಿಡುವಾಗ ನಮ್ಮ ಪಕ್ಕದ ಮನೆ ಎದುರುಗಡೆ ಮನೆಯವ್ರ ಹತ್ರ ಬಿಡಿಸ್ತಾ ಇದ್ದೆ. ಬಟ್ ಇವಾಗ ನಾನೇ ಬಿಡ್ತಿದ್ದೀನಿ. ಸೊ ನಮ್ಮನೆ ಬಾಗಿಲಿಗೆ ರಂಗೋಲಿ ಬಿಡೋಷ್ಟಾದ್ರೂ ಬಂದಿದೆ ಅನ್ನೋದೇ ನನಗೆ ಖುಷಿ. ಸೊ ಈ ರೀತಿ ಸಂಜೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈ ರೀತಿ ಹೊಸ್ಲೆಲ್ಲ ತೊಳೆದು ಆನಂತರ ಟೀ ಕೂಡ ಮಾಡಿ ಅದನ್ನು ಕುಡಿದು ಆಮೇಲೆ ಪೂಜೆ ಮಾಡೋಕ್ಕೆ ನಾನು ಹೋಗ್ತೀನಿ.
ಸೊ ಸಂಜೆ ಈ ರೀತಿ ದೀಪ ಹಚ್ಚಿದಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಪಾಸಿಟಿವ್ ವೈಬ್ ಸಿಗುತ್ತೆ. ಯಾರ ಮನೇಲಿ ದೀಪ ಹಚ್ಚಿ ಪೂಜೆ ಮಾಡ್ತಿರ್ತೀರೋ ಎವ್ರಿ ಡೇ, ಅವ್ರ ಮನೇಲಿ ನೆಗೆಟಿವ್ ಎನರ್ಜಿ ಇರಲ್ಲ ಅಂತ ನನ್ನ ಭಾವನೆ. ಹಾಗೆ ಮನೇಲಿ ಯಾವಾಗಲೂ ಕಾದಾಡೋದು, ಜಗಳ ಆಡೋದು, ಮತ್ತು ಮಕ್ಕಳಿಗೆ ಬೈತಾನೇ ಇರೋದು, ಈ ರೀತಿ ಎಲ್ಲ ಮಾಡೋದ್ರಿಂದನೂ ಕೂಡ ದೇವರು ವಾಸಿಸೋಲ್ಲ ಅಂತ ಹೇಳ್ತಾರೆ. ಮತ್ತು ನಾನು ವಾರದ ದಿನಗಳಲ್ಲಿ ಈ ರೀತಿ ಧೂಪನ ಮನೆಗೆಲ್ಲ ಹೊಗೆ ಕೊಡ್ತೀನಿ. ಅದರಿಂದನೂ ಕೂಡ ನೆಗೆಟಿವ್ ಎನರ್ಜಿ ಇದ್ದರೆ ಅದೆಲ್ಲ ಹೋಗುತ್ತೆ, ದೂರ ಆಗುತ್ತೆ ಅನ್ನೋದೊಂದು ನಂಬಿಕೆ. ಸೊ ಇದೆಲ್ಲ ಮಾಡಿ ಹಾಗೆ ನನ್ನ ಮಗನಿಗೆ ಸಂಗೀತ ಕ್ಲಾಸ್ ಕೂಡ ಇತ್ತು, ಅವನು ಕೂಡ ಬಿಟ್ಟು ಬರೋದಕ್ಕೆ ಹೋಗಿದ್ದೆ. ಇಲ್ಲೇ ನಮ್ಮ ಏರಿಯಾದಲ್ಲೇ ಸಂಗೀತ ಕ್ಲಾಸ್ ಮಾಡ್ತಾರೆ, ದೇವಸ್ಥಾನದ ಆವರಣದಲ್ಲೇ ಮಾಡ್ತಾರೆ. ಅಲ್ಲೇ ಹೋಗಿ ಅವನಿಗೆ ಸಂಗೀತ ಕೂಡ ಬಿಟ್ಟು ಬಂದು ಆ ನಂತರ ನನ್ನ ಬೇರೆ ಕೆಲಸಗಳನ್ನ ನಾನು ಮಾಡ್ಕೋತೀನಿ.
4, 7, 6 ಗಂಟೆಯಲ್ಲಿ. ಪ ಗ ನಿ ಸ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ
ಹಾಗೆ ರಾತ್ರಿ ಅಡುಗೆಗೆ ಮೊಟ್ಟೆ ಪಲ್ಯ ಅಂದರೆ ಎಗ್ ಬುರ್ಜಿ ಕೂಡ ಮಾಡ್ಕೊತಾ ಇದ್ವಿ. ಊಟದ ಜೊತೆಗೆ ಸೈಡ್ಸ್ ಇರಲಿ ಅಂತ ಹೇಳಿ ಇದನ್ನು ಕೂಡ ಮಾಡ್ಕೊತಾ ಇರೋವಂಥದ್ದು. ಸಾಂಬಾರಿತ್ತು, ಸೊ ಮುದ್ದೆ, ಸಾಂಬಾರು, ಅನ್ನ ಮತ್ತು ಮೊಟ್ಟೆ ಪಲ್ಯ, ಎಗ್ ಬುರ್ಜಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸೊ ಹೀಗೆ ಸಂಜೆವರೆಗೂ ದಿನ ಕಳೆದೋಗ್ಬಿಡುತ್ತೆ. ಏನು ಮಾಡಿದ್ವಿ ಏನು ಬಿಟ್ವಿ ಅನ್ನೋದೇ ಗೊತ್ತಾಗಲ್ಲ. ಒಂದೊಂದು ದಿನ ಅಂತೂ ತುಂಬಾ ಫ್ರೀ ಆಗಿರ್ತೀವಿ, ಒಂದೊಂದು ದಿನ ತುಂಬಾ ಕೆಲಸ ಇರುತ್ತೆ. ಮಧ್ಯಾಹ್ನ ಟೈಮ್ ರೆಸ್ಟ್ ಕೂಡ ಸಿಗಲ್ಲ, ಆ ರೀತಿ ಕೂಡ ಒಂದೊಂದು ದಿನ ಆಗೋಗುತ್ತೆ. ಅಂಥ ದಿನಗಳಲ್ಲಿ ತುಂಬಾ ಟಯರ್ಡ್ ಆಗೋಗುತ್ತೆ. ಆ ಥರ ದಿನಗಳು ಬರೋದು ತುಂಬಾ ಕಡಿಮೆ. ಯಾವತ್ತೋ ಒಂದೊಂದು ದಿನ ಆ ರೀತಿ ತುಂಬಾ ಕೆಲಸ ಅನ್ನೋ ರೀತಿ ಬಂದ್ಬಿಡುತ್ತೆ. ಬಟ್ ಇನ್ನು ಬಾಕಿ ದಿನ ಎಲ್ಲ ಇದೇ ರೀತಿ ಇರುತ್ತೆ ನನ್ನ ಡೈಲಿ ಲಾಗ್ಸ್ ಅಂತಲೇ ಹೇಳ್ಬೋದು. ಆರಾಮಾಗಿರುತ್ತೆ ಬೆಳಗ್ಗೆಯಿಂದ ಸಂಜೆ ಒಂದು 12 o'clock ತನಕ ಸ್ವಲ್ಪ ಕೆಲಸ, ಆ ನಂತರ ರೆಸ್ಟ್ ಇರುತ್ತೆ. ಮತ್ತು ಸಂಜೆ ನನ್ನ ಮಗ ಬಂದಮೇಲೆ ಮತ್ತೆ ಅವನಿಗೆ ಓದಿಸೋದು, ಅವನಿಗೇನೋ ಹೋಮ್ವರ್ಕ್ ಇದೆ ಅದನ್ನು ನೋಡೋದು, ಅದು ಬಿಟ್ಟರೆ ರಾತ್ರಿ ಡಿನ್ನರಿಗೆ ರೆಡಿ ಮಾಡೋದು, ಇಷ್ಟೇ ಆಗೋಗುತ್ತೆ ದಿನಗಳು ಅಂತ ಹೇಳ್ಬೋದು. ಏನೋ ಹಬ್ಬ ಇದ್ದರೆ ಅಥವಾ ಮನೆಗೆ ಯಾರಾದ್ರು ಗೆಸ್ಟ್ ಬಂದಿದ್ದರೆ ಅಂಥ ಟೈಮಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಬೇರೆ ಕೆಲಸಗಳಾಗೋಗುತ್ತೆ. ಅದು ಬಿಟ್ಟರೆ ಡೈಲಿ ರೊಟೀನ್ ಇದೇ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ ಅದರಲ್ಲಿ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿರುತ್ತೆ. ಒಂದೊಂದು ದಿನ ಬೋರಿಂಗ್ ಆಗಿಬಿಡುತ್ತೆ, ಏನಪ್ಪ ನನ್ನ ಲೈಫು ಇಷ್ಟೇ ಆಗೋಗಿದೆ ಅನ್ನೋ ಥರ ಬೋರ್ ಆಗುತ್ತೆ. ಒಂದೊಂದು ದಿನ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್ ಇರುತ್ತೆ. ಹಾಗೆ ಇನ್ನೊಂದು ಟಿಪ್ ಹೇಳಬೇಕು, ಈ ರೀತಿ ಮೊಟ್ಟೆ ಒಡೆದು ಇರ್ತೀವಲ್ಲ, ಒಡೆದಿರೋ ಮೊಟ್ಟೆ ಬೇಯಿಸಿರೋದಲ್ಲ, ಅದರ ಸಿಪ್ಪೆನ ಬಿಸಾಡೋ ಬದಲು ಪಾಟ್ಗೆ ಅದನ್ನು ಉಲ್ಟಾ ಮಾಡಿ ಇಡೋದ್ರಿಂದ ಅದರಲ್ಲಿರುವಂಥ ಇನ್ನೂ ಮೊಟ್ಟೆದು ಅಂಶ ಏನಿರುತ್ತೆ ಅದೆಲ್ಲ ಗಿಡಕ್ಕೆ ಇಳಿಯುತ್ತೆ. ಸೊ ಗಿಡನೂ ಕೂಡ ಆವಾಗ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅದರಲ್ಲೂ ಏನಂತಾರೆ, ದಾಸವಾಳದ ಗಿಡ ಹಾಗೂ ರೋಸ್ ಪ್ಲ್ಯಾಂಟ್ಗಳೇನಿದೆ ನಿಮ್ಮ ಮನೆಗಳಲ್ಲಿ, ಅದಕ್ಕೆ ಈ ರೀತಿ ಮೊಟ್ಟೆದು ಇಟ್ಟರೆ ತುಂಬಾ ಚೆನ್ನಾಗಿ ಹೂ ಬಿಡುತ್ತೆ ಮತ್ತು ಹೂ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಇದು ನಮ್ಮ ಅತ್ತೆದು ಟಿಪ್ಸ್ ಇದು. ಅವರು ಇದೇ ರೀತಿ ಮಾಡ್ತಾರೆ. ನಾನು ಈ ಥರ ಮೊಟ್ಟೆದೇನಾದ್ರು ಮಾಡಿದಾಗ ಅವರು ಬಿಸಾಡಬೇಡ, ಈ ರೀತಿ ಹಾಕು ಅಂತ ಹೇಳ್ತಾರೆ. ಅಮ್ಮಂದು ಟಿಪ್ಸ್ ಇದು. ಸೊ ಅದಕ್ಕೆ ನಿಮಗೂ ಕೂಡ ಶೇರ್ ಮಾಡಿಕೊಂಡೆ. ಇದನ್ನು ಮಾಡ್ತಾಯಿದ್ವಿ ಅಲ್ವಾ, ಇದು ನಮ್ಮ ಚಿದು ವೀಡಿಯೋ ಮಾಡೋದಕ್ಕೆ ಕೊಟ್ಟರೆ ಇದೇ ರೀತಿ ಅವ್ನು ಮಾಡೋದು, ಶೇಕ್ ಮಾಡ್ತಾನೆ ಅಥವಾ ಇನ್ನೆಲ್ಲೋ ತೆಗೆದಿರ್ತಾನೆ. ಇವಾಗ ಊಟ ಎಲ್ಲ ಆದ ನಂತರ ನಾವು ಒಂದು ಸಣ್ಣದಾಗಿ ನಮ್ಮ ಮನೆ ಸುತ್ತ ಒಂದು ವಾಕ್ ಹೋಗಿ ಬರ್ತೀವಿ. ನಮ್ಮ ಏರಿಯಾದಲ್ಲೇ ನಾನು, ಅಮ್ಮ ಮತ್ತು ಚಿದು ಹೋಗಿ ಬರ್ತೀವಿ. ಕೆಲವೊಂದು ಸಾರಿ ನಮ್ಮ ಹಸ್ಬೆಂಡ್ ಕೂಡ ಬರ್ತಾರೆ, ಇಲ್ಲಾಂದರೆ ನಾವು ಮೂರೇ ಜನ ಹೋಗಿ ಬರ್ತೀವಿ. ಸಿಂಪಲ್ಲಾಗಿ ಜಸ್ಟ್ ಒಂದು ವಾಕ್ ಹೋಗಿ ಬಂದು ಮಲ್ಕೊತೀವಿ. ಹಾಗೆ ರೋಡುದ್ದಕ್ಕೂ ಮಾತಾಡಿಕೊಂಡು, ತರಲೆ ಮಾಡಿಕೊಂಡು, ನಮ್ಮ ಶ್ಯಾಡೋ ನೋಡಿಕೊಂಡು ಈ ರೀತಿ ಏನೋ ಒಂದು ಟೈಮ್ ಪಾಸ್ ಮಾಡಿಕೊಂಡು ಒಂದು ವಾಕ್ ಹೋಗಿ ಬಂದರೆ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಆಗ್ತಾನೆ ಊಟ ಮಾಡಿರ್ತೀವಲ್ವ, ಹೋಗಿ ಬಂದು ಆರಾಮಾಗಿ ನಿದ್ದೆ ಮಾಡ್ತೀವಿ. ಮತ್ತು ನಾನು ರಾತ್ರಿ ಯಾವುದೇ ಕಾರಣಕ್ಕೂ ಒಂದು ಪಾತ್ರೆ, ಒಂದು ಸ್ಪೂನ್ ಕೂಡ ಇಡೋದಿಲ್ಲ ಸಿಂಕಲ್ಲಿ. ಎಲ್ಲನೂ ವಾಶ್ ಮಾಡಿ ಕ್ಲೀನ್ ಮಾಡೇ ಮಲ್ಕೊಳ್ಳೋದು. ಆ ರೀತಿ ಪಾತ್ರೆ ಇಡಲೂಬಾರ್ದು ಅಂತ ಹೇಳ್ತಾರೆ, ಮನೆಗೆ ದರಿದ್ರ ಬರುತ್ತೆ ಅಂತ. ಸೊ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಈಗ ನಮ್ಮ ಮಲ್ಕೊಳ್ಳೋ ಟೈಮ್ ಕೂಡ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.